ನಮ್ಮ ಮಣ್ಣಿನ ಇತಿಹಾಸವನ್ನ ಒಮ್ಮೆ ತಿರುಗಿ ನೋಡಿದ್ರೆ ಪುರುಷ ಸಿಂಹಗಳದ್ದೇ ಮೇಲುಗೈ ಇದೆ. ಆದ್ರೆ ಔರಂಗಜೇಬನನ್ನ ಸೋಲಿಸಿದ ಕೆಳದಿ ಚೆನ್ನಮ್ಮ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ, ಮರಾಠರನ್ನ ಬಗ್ಗು ಬಡಿದ ಬೆಳವಡಿ ಮಲ್ಲಮ್ಮ, ಗೇರು ಸೊಪ್ಪೆಯ ಸಿಂಹಿಣಿ ಚೆನ್ನಭೈರಾದೇವಿಯ ಬಗ್ಗೆ ನಮಗೆ ತಿಳಿದೇ ಇದೆ. ಆದ್ರೆ ತಾಯ್ನಾಡಿನ ರಕ್ಷಣೆಗಾಗಿ ವೀರಗಜ್ಜೆ ಹಾಕಿ ಮಹಾ ಸಾಮ್ರಾಟರನ್ನೇ ಹೀನಾಯವಾಗಿ ಬಗ್ಗು ಬಡಿದ ಅದೆಷ್ಟೋ ವೀರ ನಾರಿಯರ ಕತೆಗಳು ನಮ್ಮ ಮಣ್ಣಲ್ಲಿ ಬೆರೆತು ಹೋಗಿದೆ. ಅಂಥ ರಣಚಂಡಿಯರಲ್ಲಿ ಒಬ್ಬಳು ನಮ್ಮ ಕದಂಬರ ರಾಜಕುಮಾರಿ ಚಾಲುಕ್ಯರ ರಾಣಿ ನಾಯಕಿ ದೇವಿ. ಕ್ರಿಸ್ತ ಶಕ 1176ರಲ್ಲಿ ಭಾರತದ ಗಡಿಯ ಮೇಲಿನ ಅಫ್ಘಾನ್, ಪಾಕಿಸ್ತಾನ ಪ್ರಾಂತ್ಯಗಳನ್ನ ಗೆದ್ದು ಸಂಪತ್ಭರಿತವಾದ ಗುಜರಾತ್ ತಟಕ್ಕೆ ಧಾವಿಸಿ ಬರುತ್ತಿದ್ದ ಮೊಹಮ್ಮದ್ ಘೋರಿಯ ಕಣ್ಣು ಅಂದಿನ ಸುಂದರ ಶ್ರೀಮಂತ ನಗರ ಎನಿಸಿಕೊಂಡಿದ್ದ ಚಾಲುಕ್ಯರ ರಾಜಧಾನಿ ಅನ್ಹೇಲ್ವಾರ ಪಟ್ಟಣದ ಮೇಲೆ ಬೀಳುತ್ತೆ. ಕ್ರಿಸ್ತ ಶಕ 1178ರ ವೇಳೆಗೆ MahammadGhori ಭಾರಿ ಸೈನ್ಯದ ಜೊತೆ ಚಾಲುಕ್ಯರ ರಾಜಧಾನಿಯಾಗಿದ್ದ ಅನ್ಹೇಲ್ವಾರ ಪಟ್ಟಣದ ಮೇಲೆ ದಂಡೆತ್ತಿ ಬರ್ತಾನೆ. ಪತಿಯ ಅಕಾಲಿಕ ಮರಣದ ಕಾರಣಕ್ಕೆ ಚಾಲುಕ್ಯರ ರಾಣಿಯಾಗಿದ್ದ ನಾಯಕಿ ದೇವಿ ಗೋವಾದ ಕದಂಬರ ರಾಜಕುಮಾರಿ ಹಾಗೂ ಚಾಲುಕ್ಯರ ರಾಣಿಯಾಗಿದ್ದಳು. ಆಕೆ ಯುದ್ಧ ಕಲೆಗಳಲ್ಲಿ ನಿಪುಣಳಾಗಿದ್ದಳು. ತನ್ನ ರಾಜಧಾನಿಯತ್ತ ನುಗ್ಗಿ ಬರುತ್ತಿದ್ದ ಘೋರಿ ಸೈನ್ಯಕ್ಕೆ ಪ್ರತಿಯಾಗಿ ಅಕ್ಕಪಕ್ಕದ ರಾಜ್ಯದ ರಾಜರುಗಳ ಸಹಾಯವನ್ನು ಕೇಳ್ತಾಳೆ. ಆದ್ರೆ ಸಹಾಯ ಮಾಡದ ಒಗ್ಗಟ್ಟಿಲ್ಲದ ಕಾರಣ ಆಕೆ ಸಾಮಂತರನ್ನೆಲ್ಲ ಒಗ್ಗೂಡಿಸಿದಳು. ಆದ್ರೆ ವಿಶಾಲ ಸೈನ್ಯದ ಮುಂದೆ ತನ್ನದು ಪುಟ್ಟ ಸೇನೆ ಅಂತ ಆಕೆ ಧೈರ್ಯ ಕಳ್ಕೊಳ್ಳಿಲ್ಲ. ಬದಲಾಗಿ ತನ್ನ ರಾಜಧಾನಿಯನ್ನ ಉಳಿಸಿಕೊಳ್ಳಲು ಅತ್ಯುತ್ತಮ ರಣತಂತ್ರವನ್ನ ರೂಪಿಸುತ್ತಾಳೆ. ತನ್ನ ಸೈನ್ಯವನ್ನ ಎರಡು ಭಾಗಗಳನ್ನಾಗಿ ಮಾಡಿ ಕೋಟೆಯ ಕಾವಲಿಗೊಂದು ಭಾಗ, ಯುದ್ಧಕ್ಕೆ ಒಂದು ಭಾಗವಾಗಿ ಮಾಡಿಕೊಂಡು ರಣಭೂಮಿಯತ್ತ ಹೊರಡುತ್ತಾಳೆ. ಆಕೆ ಮೌಂಟ್ ಅಬು ಪರ್ವತಗಳ ಸಾಲಿನಲ್ಲಿ ಬಹಳ ಇಕ್ಕಟ್ಟಿನ ಕಣಿವೆಯಲ್ಲಿ ತನ್ನ ಸೈನ್ಯವನ್ನ ನಿಲ್ಲಿಸಿ ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರವನ್ನ ಅಳವಡಿಸಿಕೊಂಡಳು. ಅಲ್ಲಿ ಘೋರಿ ಮಹಮ್ಮದ್ನ ಭಾರಿ ಸೈನ್ಯ ನುಗ್ಗಿ ಬರುತ್ತಿತ್ತು. ಅವರು ಬರ್ತಿದ್ದಂತೆ ಚಾಲುಕ್ಯರ ಸೇನೆ ಅವರ ಮೇಲೆ ಮುಗಿಬೀಳುತ್ತೆ. ಚಾಲುಕ್ಯರ ಗಜಪಡೆ ಹಾಗೂ ಅಶ್ವದಳಕ್ಕೆ ಘೋರಿಯ ಸೇನೆ ಚದುರಿ ಹೋಗುತ್ತೆ. ಬಿಲ್ಲುಗಾರರ ಬಾಣಗಳು ಅಫ್ಘಾನ್ ಸೈನಿಕರ ಹೆಣಗಳನ್ನು ಉರುಳಿಸಿದವು. ಸ್ವಯಂ ನಾಯಕಿ ದೇವಿಯೇ ಕುದುರೆ ಏರಿ ಸೈನಿಕರಿಗೆ ಹುರಿದುಂಬಿಸುತ್ತಾ ಯುದ್ಧ ಭೂಮಿಯಲ್ಲಿ ಕಾದಾಡುವ ಸಮಯದಲ್ಲೇ ಅಲ್ಲಿ ಸಂಪೂರ್ಣವಾಗಿ ಸೋಲು ಕಂಡ MahammadGhori ತನ್ನ ಕೆಲವೇ ಕೆಲವು ಅಂಗರಕ್ಷಕರ ಜೊತೆ ಪಲಾಯನ ಮಾಡಿ ಓಡಿ ಹೋಗಿ ಘಜ್ನಿಗೆ ಸೇರಿಕೊಳ್ಳುತ್ತಾನೆ. ಮತ್ತೆ ಒಂದು ವರ್ಷದ ನಂತರ ಭಾರಿ ಸೈನ್ಯದ ಜೊತೆ ಭಾರತದ ಮೇಲೆ ದಂಡೆತ್ತಿ ಬರ್ತಾನೆ. ಆದ್ರೆ ಆತ ಗುಜರಾತ್ ಕಡೆ ಕಣ್ಣೆತ್ತಿ ಸಹ ನೋಡೋದಿಲ್ಲ. ಪರ್ಷಿಯನ್ ಇತಿಹಾಸಕಾರರು ಕೂಡ ಪ್ರಶಂಸೆ ಮಾಡಿರೋ ಆ ರಾಣಿಯ ಹೆಸರು ನಮ್ಮ ಇತಿಹಾಸದಲ್ಲಿ ಸಿಗೋದು ಬಹಳ ಕಡಿಮೆ. ಮಹಮ್ಮದ್ ಘೋರಿಯ ವಿಶಾಲ ಸೈನ್ಯವನ್ನ ಸೋಲಿಸಿದ ಆ ವೀರ ಸಿಂಹಿಣಿ ನಮ್ಮ ಕನ್ನಡದ ರಾಜಕುಮಾರಿ ಅನ್ನೋದು ನಮಗೆ ಹೆಮ್ಮೆಯ ವಿಷಯ ಅಲ್ವಾ?